ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈಗ ನಾನು ನಿಮ್ಮ ಮುಂದೆ ತೋರಿಸ್ತಿರೋಂಥ ವಿಡಿಯೋ ಬಾಳೆದಿಂಡಿನ ಪಲ್ಯ. ಬಾಳೆದಿಂಡನ್ನು ಚೆನ್ನಾಗಿ ಶುಚಿಗೊಳಿಸ್ಕೊಂಡು ಅದನ್ನು ಸಣ್ಣಗೆ ಹೆಚ್ಕೊಂಡು ಇಟ್ಕೋಬೇಕು, ಈ ಥರ ಸಣ್ಣ ಸಣ್ಣ ತುಂಡಾಗಿ. ಎಲ್ಲ ಸ್ವಲ್ಪ ಈರುಳ್ಳಿ ಬಿದ್ದಿದೆ. ಆಮೇಲೆ ಬಾಳೆದಿಂಡು ಒಂದು ಬಟ್ಲು, ಹಾಗೆ ಈರುಳ್ಳಿ ಒಂದು ದಪ್ಪ ಈರುಳ್ಳಿ, ಒಗ್ಗರಣೆಗೆ ಕಡಲೆಬೇಳೆ, ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಒಂದು ಖಾರಕ್ಕೆ ಇನ್ನೊಂಚೂರು ಎಷ್ಟು ಖಾರ ಬೇಕು ನೋಡಿಕೊಂಡು ಒಂದು 4 ಹಸಿಮೆಣಸಿನ್ಕಾಯಿ, ಆಮೇಲೆ ಹೆಸರು ಕಾಳು ಬೆಚ್ಚಗೆ ಮಾಡ್ಕೊಂಡಿರೋ ಒಂಚೂರು ಬೆಚ್ಚಗೆ ಹುರ್ಕೊಂಡಿರೋಂಥ ಒಂದು ಅರ್ಧ ಕಪ್ ಹೆಸರು ಕಾಳು, ಒಂದು ಬಟ್ಲು ತೆಂಗಿನಕಾಯಿ ತುರಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಾಡೋದು ಹೇಗೆ ನೋಡೋಣ. ನಾನೀಗ ಸ್ಟವ್ ಹಚ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಪುಟ್ಟ ಕುಕ್ಕರ್ ಇಟ್ಕೊಂಡು ಅದಕ್ಕೆ ನಾನು ಇಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ನೀವು ಕೊಬ್ಬರಿ ಎಣ್ಣೆನಾದರೂ ಬಳಸ್ಕೋಬೋದು, ಶೇಂಗಾ ಎಣ್ಣೆನಾದರೂ ಬಳಸ್ಕೊಬೋದು. ನಾನು ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಇದು ಕಾಯ್ತಿದ್ದಂಗೆ ಹೇಗೆ ಒಗ್ಗರಣೆ ಮಾಡೋದು ನೋಡೋಣ. ನೋಡಿ ವೀಕ್ಷಕರೇ, ಈಗ ಎಣ್ಣೆ ಕಾಯ್ತು. ಒಂದು ಸ್ವಲ್ಪ ಸಾಸಿವೆ ಚಟಪಟ ಹುರ್ಕೊಳ್ಳೋಂಗೆ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ಳೋಣ. ಹಾಗೆ ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಮತ್ತು ಕರಿಬೇವು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡಿದ್ದು ಹಾಕಿದ್ದೀನಿ. ಇದಕ್ಕೆ ಖಾರಕ್ಕೆ ಹಸಿಮೆಣಸು ಒಣಮೆಣಸು ಎರಡು ಹಾಕಬೇಕು. ಇದು ಹಾಕ್ತಿದ್ದಂಗೆ ಈರುಳ್ಳಿ. ನೋಡಿ, ಈಗ ಈರುಳ್ಳಿ ಒಗ್ಗರಣೆ ಇದೆಲ್ಲ ಕಾಯ್ತಿದ್ದಂಗೆ ಈ ಹೆಸರು ಕಾಳು ಏನು ಬೆಚ್ಚಗೆ ಮಾಡ್ಕೊಂಡಿದ್ದು ಎಲ್ಲ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ಇದನ್ನು ಡೈರೆಕ್ಟ್ ಪಾತ್ರೆಯಲ್ಲೂ ಮಾಡ್ಬೋದು, ನಾನು ಕುಕ್ಕರಲ್ಲಿ ಮಾಡಿ ಒಂದು 3 ವಿಷಲ್ ಮಾಡಿಸಿದ್ರೆ ಸಾಕು. ಇದೇನು ಎಷ್ಟು ಬೇಯಿಸಿದ್ರು ಏನು ಹಣ್ಣಂಗೇನು ಬೇಯಲ್ಲ, ಆದರೆ ಹೆಸರು ಕಾಳು ಎಲ್ಲ ಹಾಕಿರೋದ್ರಿಂದ 3 ವಿಷಲ್ ಮಾಡಿದ್ರೆ ಅದು ಚೆನ್ನಾಗಿ ಅರಳಿ ಅದ್ರ ಜೊತೆ ಹೊಂದ್ಕೊಂಡು ಬೆಂದಿರುತ್ತೆ. ಈಗ ನಾನು ಬಾಳೆದಿಂಡು ಹಾಕ್ತಾಯಿದ್ದೀನಿ. ಹಾಗೆ ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚೋದ್ರಿಂದ ಇದಕ್ಕೆ ಉಪ್ಪು ಸಹಿತ ಹಾಕ್ಬಿಡ್ತೀನಿ. ಆಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕ್ತೀನಿ.
ಮತ್ತು ತೆಂಗಿನಕಾಯಿ ತುರಿನ ಈಗ ಹಾಕಲ್ಲ, ಇದು ಮುಚ್ಚಳ ಎಲ್ಲ ತೆಗ್ದ ಬೆಂದಾದಮೇಲೆ ಅದು ಇನ್ನೊಂದ್ಸಲಿ ಒಲೆ ಮೇಲೆ ಇಟ್ಟು ಮಗುಚ್ಬೇಕಾದ್ರೆ ನಾನು ಹಸಿಕಾಯಿ ಹಾಕ್ತೀನಿ. ಈಗ ಇದನ್ನು ಮೇಲ್ಗಡೆ ಮುಚ್ಚಳ ಮುಚ್ಚೋಣಂತೆ. ಬೆಂದಿದೆ. ಈಗ ಅದನ್ನು ನಾವು ಸ್ವಲ್ಪ ದೊಡ್ಡದು ಒಂದು ಪ್ಯಾನ್, ಅದರದ್ದೊಂದು ಪ್ಯಾನ್ ಇರುತ್ತಲ್ಲ, ಅದರಲ್ಲೇ ಈ ಕಾಯಿನ ನಾವು ಸೇರಿಸಿರ್ಲಿಲ್ಲಲ್ಲ, ಇದು ಸ್ವಲ್ಪ ಸಾಯಂಕಾಲ ರಾತ್ರಿ ತನಕ ಪಲ್ಯ ಇಡೋದ್ರಿಂದ ಬರೀ ಹಸಿ ಸೇರಿಸಿ ಇಳಿಸ್ಬಿಟ್ರೆ ಅದು ಸಾಯಂಕಾಲ ಆಗ್ತಾ ಆಗ್ತಾ ಹಳಸೋ ಹೋದಂಗಾಗುತ್ತೆ. ಅದಕ್ಕೆ ಈ ಕಾಯಿನ, ಈ ಹಸಿ ಕಾಯಿನ ಸ್ವಲ್ಪ ಈ ಥರ ಹುರ್ಕೋಬೇಕು. ಹುರ್ಕೊಂಡು ಅಂದರೆ ಒಂಚೂರು ಬೆಚ್ಚಗೆ ಮಾಡಿಕೊಂಡು ಆ ಬೆಂದಿರೋದನ್ನೆಲ್ಲ ಸೇರಿಸ್ಬೇಕು. ನೋಡಿ ವೀಕ್ಷಕರೇ, ಬಾಳೆದಿಂಡಿನ ರುಚಿಕರವಾದ ಪಲ್ಯ ತಯಾರಾಯಿತು. ಇದು ಎಷ್ಟು ಹೆಸರು ಕಾಳು ಎಲ್ಲ ಹದವಾಗಿ ಬೆಂದು ತುಂಬ ಚೆನ್ನಾಗಾಗಿದೆ. ಈ ದಿನ ನಮ್ಮನೇಲಿ ಬೇಳೆ ಸಾರು, ಅಂದರೆ ತರಕಾರಿ ಇದು ಮಾಡಿದ ದಿನ ತರಕಾರಿ ಸಾರು ಮಾಡಲ್ಲ, ಬೇಳೆ ಹಾಕಿ ರಸಮು ಅಲ್ಲ, ಬೇಳೆ ಸಾರು, ತಿಳಿ ಸಾರು ಅಂತ ಮಾಡ್ತೀವಿ. ಅದು ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಈ ಪಲ್ಯ ಎಷ್ಟು ಬೇಕೋ ಅಷ್ಟು ಪಲ್ಯ ಹಾಕೋಬೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಬಾಳೆದಿಂಡಿನ ಪಲ್ಯ ಇದು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಿಮಗೆ ಗೊತ್ತಿದೆ, ನಾನು ಹೇಳಬೇಕಾಗಿಲ್ಲ. ಎಷ್ಟೋ ಒಂದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಗೊತ್ತು, ಅದಕ್ಕಿಂತಲೂ ಹೆಚ್ಚಾಗಿ ಮಾಡೋ ಮೆಥಡ್ಡು ನಾವು ಹೇಳಿದಷ್ಟು ಒಳ್ಳೆಯದು. ಯಾಕೆಂದರೆ ನಾವು ಕೂಡ ಬೇರೆ ಬೇರೆದು ಒಂದಲ್ಲ 10 ಥರ ಮಾಡ್ತಿರ್ತೀವಿ ಒಂದೇ ಪದಾರ್ಥದಲ್ಲೇ. ಹಾಗಾಗಿ ನಾನು ಬಾಳೆದಿಂಡಿನ ಯೂಸಸ್ ಬಗ್ಗೆ ಏನು ಹೇಳಲ್ಲ, ಇದು ಒಳ್ಳೆಯದು ಅಂತಲೇ ನಾವು ತಿಂತಿರೋದು. ನೋಡೋದ್ರಲ್ಲ ವೀಕ್ಷಕರೇ, ನನ್ನ ಈ ಬಾಳೆದಿಂಡಿನ ಪಲ್ಯ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. ಧನ್ಯವಾದಗಳು.